ಅಯ್ಯೋ, ಇದೇನಪ್ಪ ಇದು? ಇಷ್ಟೊತ್ತು ಗಂಟೆ ಆದ್ರೂ ಯಾರು ಕಾಣ್ತಾ ಇಲ್ವಲ್ಲ ಮನೇಲಿ? ಅಲ್ಲ, ನಮ್ಮ ಮನೇಲಿ ಯಾರಾದರೂ ಬಂದು ಕಳ್ತನ ಮಾಡ್ಕೊಂಡು ಹೋದ್ರೂ ಯಾರಿಗೂ ಗೊತ್ತಾಗಲ್ಲ ಅನ್ಸುತ್ತೆ. ಯಾರಾದರೂ ಆಚೆ ಇದ್ರೆ ತಾನೆ. ಅಯ್ಯೋ, ನಮ್ಮ ಅಮ್ಮನೋ ಅದು ಯಾವ ಧಾರವಾಹಿ ಗಿರ್ವಾಯಿ ಅಂತ ಮಾತಾಡಕ್ಕೆ ಹೋಗಿರುತ್ತೋ ಅಕ್ಕಪಕ್ಕದ ಮನೆಯವರು. ಅಯ್ಯೋ, ಇನ್ನು ಈ ಹುಡ್ಗಿನೋ, ಈ ಹುಡ್ಗಿ ಅದೆಲ್ಲಿ ಹೋಗಿರ್ತದೋ ಏನು ಕತೆನೋ ಗೊತ್ತಿಲ್ಲ. ಏನು ಮಾಡ್ತಾವ್ರು ಎಲ್ಲರೂ? ಅಲ್ಲ, ನಮ್ಮ ಅಪ್ಪಯ್ಯ ಇಷ್ಟೊತ್ತಲ್ಲಿ ಇರಬೇಕಿತ್ತಲ್ಲ, 12 ಗಂಟೆ ಹೆಂಗೆ ಬಂದಿರುತ್ತೆ ಅಂತ ಬಂದೆ. ಅಪ್ಪಯ್ಯ ಇದನೋ ಇಲ್ವೋ ನೋಡೋಣ, ಕೇಳೋಣ. ಅಪ್ಪಯ್ಯ ಇದ್ರೆ ಹೆಂಗೋ ಸರಿ ಹೋಗುತ್ತೆ, ಊರಲ್ಲೆಲ್ಲ ಕೊಡಿಸ್ಬಿಡುತ್ತೆ ಕಾರ್ಡು. ಈ ಅಮ್ಮ ಇದ್ರೆ ಎಲ್ಲೆಲ್ಲೋ ಕೊಡ್ಸುತ್ತೆ ಸುಮ್ಮನೆ. ನಾನು ತಂದಿರೋದೇ ಒಂದು 10 ಕಾರ್ಡ್ ತಂದಿದ್ದೀನಿ. ಅದು ಏನು ಮಾಡೋದು ಏನೋ, ಅದೆಷ್ಟು ಬೈತದೋ ನಮ್ಮ ಅಮ್ಮ ಬೇರೆಯಾ. ಅಯ್ಯೋ, ಏನು ಊರವರೆಲ್ಲ ಬಂದ್ಬಿಟ್ಟಾರ ನಾಮಕರಣಕ್ಕೆ, ಸುಮ್ಮನೆ ನಾವು ಹಂಗೆ ಆಡೋದು. ನೋಡೋಣ. ಕರಿಯೋನು ಒಂದ್ಕಿತ ಅಮ್ಮನ. ಅಮ್ಮ, ಅಮ್ಮ, ಏನು ಮಾಡ್ತಿದ್ಯಮ್ಮ? ಒಂಚೂರು ಆಚೆ ಬಾಯಿಲಿ ಅಮ್ಮ.
ಇದೇನಿದು, ನಮ್ಮ ಗಿರೀಶ ಮಾತಾಡ್ದಂಗೆ ಕಾಣ್ತೈತಲ್ಲ. ಹಾಂ, ಗಿರೀಶ್ ಯಾಕೆ ಇಲ್ಲಿಗೆ ಬಂದನು ಬೆಂಗಳೂರಿಂದವ? ನನಗೆ ಏನೋ ಭ್ರಮೆ ಇರಬೇಕೇನೋ. ಏ, ಓದ್ಕಿತ ಬೇರೆ ಜಾಗ್ಲಾಡ್ಕೊ ಬಂದಿದ್ನಲ್ಲ, ಮುನ್ಸ್ಕಿನ್ಸ್ಕೊಂಡಿದ್ದೀನಿ ಅಂತ ಏನಾದ್ರು ಬಂದ್ಕಿಂದನೋ ಏನು? ಹಾಂ, ಅಮ್ಮ ಅಮ್ಮ ಅಂತ ಕರಿತವನಲ್ಲ. ಇನ್ನು ಈ ಸೀನಪ್ಪ ಅದು ಎಲ್ಲಿ ಕುಡ್ಕೊಂಡು ಬಿದ್ದವನು ಏನೋ, ಅವನಂತೂ ಬಂದು ಕರಿಯೋಕಿಲ್ಲ ನನ್ನ. ಹಾಂ, ಇನ್ನೇನು ಗಿರೀಶನೇ ಕರಿತಾ ಇರಬೇಕೇನೋ. ಇನ್ನು ಮಂಜ ಕರೆದ್ರೂ ಗೊತ್ತಾಯ್ತದೆ, ಮಂಜ ಅಜ್ಜಿ ಅಜ್ಜಿ ಅಂತ ಕರಿತಾನೆ ಅವನದು ಗೊತ್ತಾಯ್ತದಲ್ಲ. ಯಾರಿದು ಗಿರೀಶ್ ಕರ್ದಂಗೈತಲ್ಲ? ಅಯ್ಯೋ, ಎಲ್ಲವ ಬಾವರ್ ಬಂದಂಗೈತಲ್ಲ. ಬಾವರ್ ಬಂದಾರ? ಇದೇನಿದು ಅಮ್ಮ ಅಮ್ಮ ಅಂತ ಕರಿತವ್ರಲ್ಲ, ಬಂದ್ಗಿಂದವ್ರ ಏನೋ ಬಾವರು? ಅಯ್ಯೋ, ಆಚೆಗೆ ನಿಂತವ್ರ ಏನೋ. ನೋಡೋಣ ಒಂದಿಟು. ವಾ ಬಾವರೇ, ಏ ಚೆನ್ನಾಗಿದ್ದೀರಾ ಬಾವರೇ? ಯಾವಾಗ ಬಂದ್ರಿ? ಹೇಳಲೇ ಇಲ್ವಲ್ ಬಾವರೇ. ಬತ್ತೀವಿ ಅಂತ ಒಂದು ಮಾತು ಫೋನ್ ಮಾಡಿಲ್ಲ, ಏನಿದು ಹಿಂಗೆ ಸಡನ್ನಾಗಿ ಬಂದ್ಬಿಟ್ಟಿದ್ದೀರಾ? ಚೆನ್ನಾಗಿದ್ದೀರಾ? ಅಕ್ಕ ಎಲ್ಲ ಚೆನ್ನಾಗವ್ರಾ? ಪಾಪ ಚೆನ್ನಾಗೈತಾ?
ಹ್ಞೂ ಕಣಮ್ಮ, ಎಲ್ಲ ಚೆನ್ನಾಗವ್ರೆ. ನಾನು ಚೆನ್ನಾಗಿದ್ದೀನಿ. ನಿಮ್ಮ ಅಕ್ಕನೂ ಚೆನ್ನಾಗವಳೆ, ಪಾಪುನೂ ಚೆನ್ನಾಗವಳೆ. ಅಲ್ಲ, ನಾನು ಅಷ್ಟೊತ್ತಿಂದ ಆಚೆ ಬಂದು ನಿಂತ್ಕೊಂಡು ಇಲ್ಲಿ ಕಾಯ್ತಾ ಇದ್ದೀನಲ್ಲ, ಯಾರು ಒಬ್ರು ಆಚೆ ಬರ್ತಾ ಇಲ್ವಲ್ಲ, ಏನು ಮಾಡ್ತಾ ಇದ್ರಿ ಎಲ್ಲ ಒಳಗೆ? ಎಲ್ಲೋಯ್ತು ನಮ್ಮಮ್ಮ? ಬರೀ ನಮ್ಮ ಅಮ್ಮಂಗೆ ಅಕ್ಕಪಕ್ಕದ ಮನೆಗೆ ಹೋಗೋದು ಮಾತಾಡೋದೇ ಆಯ್ತಪ್ಪ. ಒಂದಿನ ಮನೇಲಿರೋದು ನೋಡಿಲ್ಲ ಬಿಡು ನಮ್ಮಮ್ಮ. ಅವಾಗಲೂ ಹಂಗೆ ನಾವು ಚಿಕ್ಕ ವಯಸ್ಸಲ್ಲಿ ಇದ್ದಾಗಿಂದನೂ ಬರೀ ಅಕ್ಕಪಕ್ಕದ ಮನೆಯವ್ರ ಹತ್ರ ಇರೋದೇ ನಮ್ಮ ಅಮ್ಮನ ಕೆಲಸ. ಈಗಲೂ ನೋಡು, ಈಗಲೂ ಅಕ್ಕಪಕ್ಕದ ಮನೆಯವ್ರ ಹತ್ರನೇ ಐತಲ್ಲ, ಏನು ಹೇಳೋದು ಅಂತೀಯ ಇವ ಅಮ್ಮಂಗೆ. ಎಲ್ಲೋಗೈತಮ್ಮ? ನಿಮ್ಮ ಮಾವ ಎಲ್ಲಿ? ನಮ್ಮಪ್ಪ ಎಲ್ಲೋಗೈತೆ?
ಏ ಬಾವರೇ, ನೀವು ಬರ್ತೀರಾ ಅಂತ ಯಾರಿಗೂ ಗೊತ್ತಿರ್ಲಿಲ್ವಲ್ವ ಬಾವರೇ? ಮಾವಯ್ಯ ಇಷ್ಟೊತ್ತಿಗೆ ಬರಬೇಕಿತ್ತು. ಹೊಲ್ತ ಹೋಗವ್ರೆ. ತಿಂಡಿ ತಿನ್ಕೊಂಡು ಹೋಯ್ತಾರೆ ದಿನ. ಒಂದು 12 ಗಂಟೆ 1 ಗಂಟೆ ಅಷ್ಟರಲ್ಲೆಲ್ಲ ಬಂದ್ಬಿಡ್ತಾರೆ ಬಾವರೇ. ಆಮೇಲೆ ಮತ್ತೆ ಊಟ ಮಾಡ್ಕೊಂಡು ಹೋಯ್ತಾರೆ. ಈಗ ಒಂಚೂರು ಬಿಸಿಲು ಬೇರೆ ಬಂದ್ಬಿಟ್ಟೈತಲ್ಲ, ಆ ಬಿಸಿಲಿಗೂ ಅದಕ್ಕೂ ಕಾವು ಬೇರೆಯ ಜಾಸ್ತಿ. ಅದಕ್ಕೆ ಬಾವ ಅಲ್ಲೇ ಮಲ್ಗಿಲ್ಕೊಬಿಟ್ಟವ್ರೆ ಏನೋ ಮಾವರು ಗೊತ್ತಿಲ್ಲ ಕಣ್ ಬಾವ. ಇಲ್ಲ ಅಂದಿದ್ರೆ ಇಷ್ಟೊತ್ತಿಗೆ ಬಂದಿರೋರು. 11, 12 ಗಂಟೆಗೆಲ್ಲ ಬಂದ್ಬಿಡ್ತಾರೆ. ಆಮೇಲೆ ಮತ್ತೆ ವಾಪಸ್ ಹೋಯ್ತಾರೆ, ಊಟ ಟೈಮ್ಗೆ ಊಟ ಮುಗಿಸ್ಕೊಂಡು ಹೋಯ್ತಾರೆ. ಹಾಂ, ಇನ್ನು ಅತ್ತೆ ಇಲ್ಲೇ ಎಲ್ಲೋ ಇದ್ರು ಕಣ್ ಬಾವ, ಆ ಒಳಗಡೆನೆ ಅವರೇನು ಅತ್ತೆ. ಕರಿತೀನಿ ರೀ ಒಂದು ದಿವ್ಸತ್ತು ಬರ್ತಾರೆ. ಏ ಅತ್ತೆ, ಹ್ಞೂ, ಒಳಗಡೆನೆ ಅವ್ರ ಕಣ್ ಬಾವ. ನೀವು ಕರೆದಿದ್ದು ಕೇಳಿಲ್ಲ ಅಂತದವ್ರಿಗೆ. ಟಿವಿ ಗಿವಿ ನೋಡ್ತವ್ರೆ ಏನೋ. ಅದೇ ರಾತ್ರಿ ಎಲ್ಲವ ಈ ಜೀ ಕನ್ನಡದಲ್ಲಿ ಬರ್ತದಲ್ಲ, ಆ ಸೀರಿಯಲ್ ಎಲ್ಲವ ನೋಡ್ಕೊಂತಾರೆ. ಇನ್ನು ಬೆಳಿಗ್ಗೆ ಗೆದ್ದು ಕಲರ್ಸ್ ಕನ್ನಡದಲ್ಲಿ ಧಾರಾವಾಹಿ ಎಲ್ಲವ ನೋಡ್ತಾರೆ. ಹಾಂ, ಹಂಗೆ ಮಾಡ್ಕೋತಾರೆ ಅತ್ತೆ. ಹಂಗೆ ಎರಡು ಕವರ್ ಆಗ್ಬೇಕಲ್ಲ ಬಾವರೇ, ಅದಕ್ಕಿಯ.
ಇರಿ ಇರಿ, ಒಂದಿಟ್ಟು ಕರಿತೀನಿ. ಅತ್ತೆ, ಅತ್ತೆ, ಬನ್ನಿ ಇಲ್ಲಿ, ಯಾರು ಬಂದವ್ರು ನೋಡ್ ಬನ್ನಿ ಅತ್ತೆ, ಅತ್ತೆ. ಥೋ, ನೆಮ್ಮದಿಯಾಗಿ ಟಿವಿ ನೋಡಕ್ ಬಿಡಕ್ಕಿಲ್ಲ ಕಣಪ್ಪ ಈ ನನ್ನ ಮಕ್ಕಳು ನನ್ನ. ಈಟೊತ್ತು ಗಂಟವ ಗಿರೀಶ ಬಂದವನೇನೋ ಅಂತವ, ಗಿರೀಶ್ನೇ ಏನೋ ಅಂತವ ಅದು ನೋಡ್ಕೊಂಡು ನಿಂತಿದ್ರು ನಾನು ಕೇಳಿಸ್ಕೊಂತಿದ್ರೆ ಈಗ ಇವಳು ಅತ್ತೆ ಅತ್ತೆ ಅಂತವ ರಾಗ ತೆಗಿತಾಳಲ್ಲ. ನನಗೊಂದಿಟ್ಟು ಧಾರಾವಾಹಿ ನೋಡಕ್ ಬಿಡೋಕಿಲ್ಲ ಯಾರು ತೆಗಿತೋ. ಅದೇನು ಹೊಟ್ಟೆ ಉರಿನೋ ಏನೋ ಈ ಜನಗಳಿಗೆ, ನನಗೆ ಧಾರಾವಾಹಿ ನೋಡಕ್ ಬಿಡೋಕಿಲ್ಲ ಏನಿಲ್ಲ ಇವರು. ಯಾಕೆ ಕರಿತಾವಳೆ ಏನು ನೋಡ್ಕೊ ಬರೋಣ ಒಂದಿಟ್ಟು. ಅಮ್ಮಣಿ, ಏನಮ್ಮಣಿ ಅದು?
ಅಮ್ಮ, ಏನಮ್ಮ ಕಣ್ ಕಾಣಕ್ಕಿಲ್ವೇನಮ್ಮ ನಿನಗೆ? ಇಲ್ಲಿ ಗಡುದ್ಗಮ್ಮ ಅಂತ ನಿಂತಿದ್ದೀನಿ ನಾನಿಲ್ಲಿ. ಏನಮ್ಮಣಿ ಅಂತ ಇವಾಗ ಬರ್ತಿದ್ಯಲ್ಲ, ಎಷ್ಟೊತ್ತಿಂದ ಕರಿತಾ ಇದೀನಿ ಅಂತ ಗೊತ್ತಾ ನಿನಗೆ? ಒಂದ್ ಗಂಟೆ ಆಯ್ತು ನಾನು ಆಚೆ ಬಂದು ನಿಂತ್ಕೊಂಡು, ಯಾರ್ದು ಸುದ್ದಿ ಇಲ್ಲ. ಯಾರಾದ್ರೂ ಕಳ್ಳರು ಮನೆಗೆ ನುಗ್ಗಿದ್ರು ಕೇಳಿಸ್ತಾ ಇರಂಗಿದ್ದೀರಾ ಇಬ್ರು ಅತ್ತೆ ಸೊಸೆ. ನಿನಗೆ ಧಾರಾವಾಹಿ ಚಿಂತೆ, ನಿನ್ ಸೊಸೆಗೆ ಮನೆ ಕ್ಲೀನ್ ಮಾಡ್ಕೊಳ್ಳೋದು, ಪಾತ್ರೆ ತೊಳೆಯೋದು, ಬಟ್ಟೆ ಒಗೆಯೋ ಚಿಂತೆ. ಇನ್ನೇನ್ ಮತ್ತೆ ಇಬ್ರುವೇ ಸರಿಯಾಗಿದ್ದೀರಾ ಈಡಿ ಜೋಡಿ.
ಲೇ ಪಾಪ, ನೀನು ಯಾವಾಗಲ ಬಂದೆ? ನಾನು ನೋಡೇ ಇಲ್ಲ ಕಣ್ಲ. ನಾನು ಅದೇ ಹೇಳ್ದಲ್ಲ, ನೀನು ಹೇಳ್ದಲ್ ಬಿಡು ಇನ್ನೇನು. ಹಾಂ, ಒಂದಿಟ್ಟು ಧಾರಾವಾಹಿ ನೋಡೋಣ ಅಂತವ ಕೂತಿದ್ದೆ ಕಣ್ಲ. ಅದೇನಂದರೆ ಆ ಎಲ್ಲ ಧಾರಾವಾಹಿ ಒಂದೇ ಟೈಮ್ನಾಗ ಬಂದ್ಬಿಡ್ತದೆ. ಹಾಂ, ಈ ಜೀ ಕನ್ನಡದಾಗೂ ಬರ್ತದೆ, ಈ ಕಲರ್ಸ್ ಕನ್ನಡದಾಗೂ ಬರ್ತದೆ. ಅದಕ್ಕೆ ಇವಾಗ ಏನು ಮಾಡ್ತೀನಿ ಅಂದರೆ ರಾತ್ರಿ ಸಹ ಜೀ ಕನ್ನಡದಲ್ಲಿ ನೋಡ್ಕೊಂತೀನಿ, ಬೆಳಗ್ಗೆ ಹೊತ್ತು ಕಲರ್ಸ್ ಕನ್ನಡದಲ್ಲಿ ನೋಡ್ತೀನಿ. ಇನ್ನೇನು ಮಾಡೋದು ನೀನು ಹೇಳಪ್ಪ. ಇಲ್ಲ ಅಂದ್ರೆ ನನಗೆ ತಲೆ ಕೆಟ್ಟೋಯ್ತದೆ. ಹಾಂ, ನನಗೆ ಧಾರಾವಾಹಿ ಇರ್ಬೇಕು ಕಣಪ್ಪ. ಊಟ ತಿನ್ಲಿ ಅಂದ್ರೂ ನಾನು ತಡ್ಕೊಬಿಡ್ತೀನಿ ಬೇಕಿದ್ರೆ, ಆದರೆ ಧಾರಾವಾಹಿ ಮಾತ್ರವಾ ಆಗಕ್ಕಿಲ್ಲ ಆಗಕ್ಕಿಲ್ಲ. ಏನಾಯ್ತು ಏನು ಅಂತ ಎಲ್ಲವ ತಿಳ್ಕೊಬೇಕು ನಾನು. ತಿಳ್ಕೊಂಡು ಅಲ್ಲಿ ಅಕ್ಕಪಕ್ಕದ ಮನೆ ಜೊತೆ ಎಲ್ಲವ ಮಾತಾಡ್ಬೇಕಲ್ವೇ. ಆಮೇಲೆ ಅವ್ರು ಆಡ್ಕೊಬಿಟ್ರೆ ನೀನು ನೋಡ್ಲಿಲ್ವೇನಕ್ಕ ಅಂತವ. ಹಾಂ, ಅದಕ್ಕೆ ನಾನು ನೋಡ್ಕೊಂಬಿಡ್ತೀನಿ ಎರಡುವೆ. ಎರಡು ನೋಡ್ಕೊಂಡು ಸಂಜಿನಾಗ ಹೋಗಿ ಎಲ್ಲವ ಮೀಟಿಂಗ್ ಕೂತ್ಕೊಂತೀವಿ. ಅವಾಗ ಏನೇನು ಧಾರಾವಾಹಿಯಲ್ಲಿ ಏನೇನಾಯಿತು, ಯಾರ್ಯಾರ್ದು ಏನೇನಾಯಿತು ಅಂತವ ಮಾತಾಡ್ಕೊಂಡು ಕೂತ್ಕೊಂಡು ಬರ್ತೀವಿ. ಹಾಂ, ಅಯ್ಯೋ ನಿನ್ಗಿವೆಲ್ಲ ಎಲ್ಲ ಅರ್ಥ ಆಯ್ತದ ತಗೋ. ಏನ್ಲ ಪಾಪ, ಹಾಂ, ಅಪರೂಪಕ್ಕೆ ಹಿಂಗೆ ಬಂದ್ಬಿಟ್ಟಲ್ಲ. ಅಲ್ಲ, ಹೆಂಡ್ತಿ ಪರವಾಗಿ ಮಾತಾಡ್ದ ನೀನು. ಇವಾಗ ಅಮ್ಮ ಅಪ್ಪ ಅಂತೆಲ್ಲ ನೆನಪೈತೆ ನಿನಗೆ? ಏನು ಸಮಾಚಾರ, ಏನು ಇತ್ತೀಚೆಗೆ ಹಿಂಗೆ ಹಾಂ ಬಂದ್ಬಿಟ್ಟಿದ್ಯಲ್ಲ?
ಏನಿಲ್ಲ ಕಣಮ್ಮ, ಏನಂದ್ರೆ ನಿನಗೆ ಗೊತ್ತಲ್ಲ, ನಮ್ಮ ಪಾಪಂದು ಇನ್ನುವೇ ನಾಮಕರಣ ಬೇರೆ ಮಾಡಿರಲಿಲ್ಲ. ಅಯ್ಯೋ ಅಜ್ಜಿ ತಾತ ಆಗಿ ನಿಮ್ಗೆ ಎಲ್ಲಿ ಜವಾಬ್ದಾರಿ ಐತೆ ತಗೊಳ್ಳಿ. ನೀವೇ ಮುಂದೆ ನಿಂತು ಎಲ್ಲ ಮಾಡಬೇಕಿತ್ತು. ಅಜ್ಜಿ ತಾತ ಕಣಪ್ಪ ನಾವು. ನಾಮಕರಣದ ಏನಾಯ್ತು ಏನು ಅಂತವ ಏನೂ ಇಲ್ಲ ನಿಮಗೆ. ಅಲ್ಲ, ನಾನು ಇವಾಗ ನಾಮಕರಣ ಕಾರ್ಡ್ ಕೊಡೋಕ್ಕೆ ಅಂತ ಬಂದಿದ್ದೀನಿ, ಅದು ನೆನಪಿಲ್ವೇನೋ ನಿಮಗೆ ನಾಮಕರಣ ಮಾಡಬೇಕು ಮೊಮ್ಮಗಳು ಹುಟ್ಟವಳೆ ಅಂತ. ನಿಮಗೇನು ತಗೊಳ್ಳಿ, ಒಬ್ಬ ಅವನಲ್ಲ ಮೊಮ್ಮಗ, ಅವನಿದ್ರೆ ಸಾಕು ನಿಮಗೆ. ಹೆಣ್ಮಕ್ಳು ಬೆಲೆಗೆ ಏನು ಬೆಲೆ ಇಲ್ವಲ್ಲ ನಿಮಗೆ ಬಿಡಿ. ನನಗೆ ಹೆಣ್ಣು ಹುಟ್ಟವಳೆ ಅಂತ ತಾನೇ ನಿಮ್ಗೆ ಹಿಂಗೆಲ್ಲ ತಾತ್ಸಾರ, ನನಗೆ ಗೊತ್ತು ಬಿಡಿ ಅದೆಲ್ಲ. ಹಂಗಿರ್ಲಿ, ಪಕ್ಕದಲ್ಲಿ ಇಡೋಣ ಅದೆಲ್ಲ. ಇವಾಗ ಏನಿಲ್ಲ ಕಣಮ್ಮ, ಕಾರ್ಡ್ ಕೊಡೋಕ್ಕೆ ಅಂತ ಬಂದಿದ್ದೀನಿ. ಇಲ್ಲಿ ನಮ್ಮ ಮನೆಗೆ, ದೊಡ್ಡಪ್ಪನ ಮನೆಗೆ, ಅಲ್ಲೊಂದಿಷ್ಟು ಚಿಕ್ಕಪ್ಪ ಅವ್ರಿಬ್ರು ಇದಾರಲ್ಲ, ಅವರಿಬ್ರು ಮನೆಗೆ ಕೊಟ್ಬಿಟ್ಟು ಹೋಗೋಣ ಅಂತ ಬಂದಿದ್ದೀನಿ. ನಡಿ ಒಳಗೆ ಕೊಡೋಣ ಏನು.
ಓ ಹೌದೇನ್ ಬಾವರೇ, ಕಾರ್ಡ್ ಕೊಡಕ್ಕೆ ಅಂತ ಬಂದಿದ್ದೀರಾ? ಹೇಳೋದಲ್ವೇನ್ ಬಾವರೇ? ಅಯ್ಯ, ನನಗೂ ಮರ್ತೋಗಿತ್ಕೊಂಡ್ ಬಾವರೇ, ಅದು ಇದು ಟೆನ್ಷನಾಗೆ ಮರ್ತೇ ಬಿಟ್ಟಿದ್ದೆ. ಪಾಪ ನೀನು ನಾಮಕರಣ ಆಗಿಲ್ಲ ಅಂತವ. ಇವಾಗ 9 ತಿಂಗಳಲ್ವಾ, ಅದಕ್ಕೆ ನಾಮಕರಣ ಮಾಡ್ತಾವ್ರೇನೋ ಅಲ್ವಾ?
ಹ್ಞೂ ಕಣಮ್ಮ, ಇವಾಗ 9 ತಿಂಗಳಲ್ವಾ, ಅದಕ್ಕೆ ನಾಮಕರಣ ಮಾಡ್ತಾವ್ರೆ.
ಅದಕ್ಕೆ ಕಾರ್ಡೆಲ್ಲವ ಹಂಚ್ಬಿಟ್ಟು ಹೋಗೋಣ ಅಂತ ಬಂದೆ ಕಣಮ್ಮ.
ವಾ, ಹೌದೇನ್ಲ ಪಾಪ? ನೋಡಿ, ನನಗೆ ಮರ್ತೆ ಹೋಗಿತ್ತು ನೋಡು. ಹಾಂ, ಅಲ್ಲ, ನೀನು ಫೋನ್ ಗೀನ್ ಮಾಡಿದ್ರೆ ಏನಾದರೂ ಒಂದು ವಿಷಯ ಗೊತ್ತಾಯ್ತದೆ, ಹೋಯ್ತದೆ, ಬರ್ತದೆ. ನೀನು ಹೆಂಡ್ತಿ ಕೂಟ ಮಾತಾಡ್ಕೊಂಡಿದ್ರಿ ಇನ್ನು ಅಪ್ಪ ಅಮ್ಮನ ಗತಿ ಏನು ಅಂತ ಕೇಳಲ್ಲ, ಏನಿಲ್ಲ ನೀನು. ಹಾಂ, ಅಂಥದ್ರಾಗ ಏನು ವಿಷಯ ಅಂತ ಗೊತ್ತಾಗ್ತದಪ್ಪ? ಅಲ್ಕಣಪ್ಪ, ನೀನು ಮೊಮ್ಮಗನ ನೋಡ್ಕೊಳ್ಳಿಲ್ಲ ಅಂತ ಹೇಳ್ತಾ ಇದೆಯಲ್ಲ, ಮೊಮ್ಮಗಳು ಅಂತವ. ನನಗೆ ಹುಡ್ಗಾದ್ರೇನು ಹುಡುಗಿ ಆದ್ರೇನು ಇಬ್ರುವೆ ಮೊಮ್ಮಕ್ಳೇ ಕಣಪ್ಪ. ಹಾಂ, ಇಬ್ರುವೆ ನನ್ನ ಮಕ್ಳಿಗೆ ಹುಟ್ಟಿರೋರಲ್ವಾ? ಹಂಗೆಲ್ಲವ ನಾನೆಲ್ಲ ಭೇದ ಭಾವ ಎಲ್ಲ ಮಾಡೋಕ್ಕಿಲ್ಲ. ಅಲ್ಲ, ನೀ ಹೆಂಡ್ತಿ ಮಾತು ಕಟ್ಕೊಂಡು ಅಲ್ಲಿ ಬೆಂಗಳೂರಿನಾಗಿದ್ರೆ ನಾನು ಹೆಂಗೆ ಬಂದು ನೋಡ್ಕೊಳಕಾಯ್ತದೆ? ಆ ದಿನವ ಅಲ್ಲಿ ಓಡ್ ಬಂದು ನೋಡ್ಕೊಳಕಾಯ್ತದ? ಬನ್ನಿ ಇಲ್ಲಿ ಹಳ್ಳಿನಾಗಿರಿ ನೋಡೋಣ. ಹಾಂ, ನಾನೇ ಬಾಣಂತನ ಎಲ್ಲ ಮಾಡ್ಕೊಂಡು ನಾನೇ ನೋಡ್ಕೊಂತಿದ್ನಪ್ಪ. ಅಲ್ಲ, ನೀವು ಅಲ್ಲಿ ಪ್ಯಾಟೆಗೆ ಇದ್ಬಿಟ್ಟು ಬಂದು ನಾನು ನೋಡ್ಕೊ ನೋಡ್ಕೊ ಅಂತಂದು ಹೆಂಗಾಯ್ತದೆ? ಇಲ್ಲಿ ಹೊಲ ಗದ್ದೆ ಎಲ್ಲವ ನೋಡ್ಕೋಬೇಕು. ಹಾಂ, ನಾನು ಒಬ್ಳೇ ಇಲ್ಲಿ ಇದನ್ನೆಲ್ಲ ಬಿಟ್ಬಿಟ್ಟು ಬರೋಕ್ಕಾಯ್ತದ? ಅಲ್ಲಿ ಬಂದು ನಾನು ಒಬ್ಳೆ ಮಾಡೋಕ್ಕಾಯ್ತದ ಎಲ್ಲದನ್ನೂ? ಹಾಂ, ನೀನು ಅಂತಿಟ್ಟು ಅರ್ಥ ಮಾಡ್ಕೋಬೇಕಣಪ್ಪ. ಹಾಂ, ನಾನೇನು ಮಾಡೋಕ್ಕಿಲ್ಲ ಅಂತ ಯಾವತ್ತೂ ಹೇಳಿಲ್ಲ. ಹಾಂ, ಅವಳು ಹುಟ್ಟುತ್ತವೆ ಹೇಳ್ದೆ ನಾನು. ಹಾಂ, ಬಾಣಂತನಿಗೆ ತಿರವ ಇಲ್ಲೇ ಬಂದ್ಬಿಡವ ಅಂತವ ಹೇಳಿದ್ದೀನಿ. ನೀನು ಹೆಂಡ್ರಿಗೆ ಹೋಗಿ ಕೇಳೋಗ ಒಂದು ಮಾತು. ಹಾಂ, ಹೇಳಿದ್ರು ಅವಳು ಇಲ್ಲ ಅತ್ತೆ, ನಂಗೆ ಬರೋಕ್ಕಾಗಕ್ಕಿಲ್ಲ, ಹಂಗೆ ಹಿಂಗೆ ಅಂತ ಅಂದ್ಲು. ಹಾಂ, ಅವಳು ಗಂಡನ ಬಿಟ್ಟು ಬರೋಕೆ ಅವಳು ಸಿದ್ದಿಲ್ಲ. ಹಾಂ, ನೀನು ಹೆಂಡ್ತಿನ ಬಿಡೋಕೆ ನೀನು ಸಿದ್ಧ ಇಲ್ಲ. ನಾನೇನು ಮಾಡಣೆ? ನಾನಲ್ಲಿ ಬೆಂಗಳೂರಲ್ಲಿ ಬಂದು ಏನಂತ ಮಾಡಣೆ? ನನಗೇನು ಗೊತ್ತೈತದಲ್ಲಿ? ಹಾಂ, ಇಲ್ಲಾದರೆ ಕೆರೆ ತವ ಬಟ್ಟೆ ಒಕ್ಕೊಂಡು ಪಾಪನವೆಲ್ಲ ಬಟ್ಟೆ ಎಲ್ಲ ಒಗ್ಯಕ್ಕೆಲ್ಲವ ಸರಿ ಹೋಯ್ತದಪ್ಪ. ಹಾಂ, ಅಲ್ಲಿ ಏನಾಯ್ತದೆ ಅಂತವ? ನನಗೆ ಗಂಡಾದ್ರೇನು ಹೆಣ್ಣಾದ್ರೇನ್ಲ, ಇವಳ್ದುವೆ ಮೊದಲನೇ ಬಾಣತನ ನಾನೇ ಮಾಡಿದ್ದೀನಿ, ಅವಳ್ದುವೆ ನಾನೇ ಮಾಡ್ತಿದ್ದೆ ಕಣ್ಲ. ನೀವು ಅಲ್ಲಿ ಹೋಗಿ ಸೇರ್ಕೊಬಿಟ್ಟು ಇವಾಗ ಬಾಣಂತನ ಮಾಡಿಲ್ಲ ಬಾಣಂತನ ಮಾಡಿಲ್ಲ ಅಂದರೆ ಯಾರು ಮಾಡೋರು? ಹಾಂ, ಸರಿಯಾಗಿದ್ದೀರಿ ಬಿಡಪ್ಪ.
ಅಯ್ಯೋ, ಇರ್ಲಿ ಬಿಡಮ್ಮ, ಅದೆಲ್ಲ ಇವಾಗ ಏನು ತಲೆ ಕೆಡಿಸ್ಕೊತಿಲ್ಲ ನಾನು. ಈಗ ಏನಂದ್ರೆ ಕಾರ್ಡ್ ಕೊಡೋಕ್ಕೆ ಅಂತ ಬಂದಿದ್ದೀನಿ. ಖುಷಿ ಖುಷಿಯಾಗಿ ಸುಮ್ಮನೆ ಅದು ಇದು ಹಿಂದಿಂದೆಲ್ಲ ತೆಗಿಬೇಡ ನೀನು. ಮತ್ತೆ ಜಗಳ ಶುರು ಮಾಡಬೇಡ. ಮಗಳದು ನಾಮಕರಣ ಇದೆ. ಭಾನುವಾರನೇ, ಇದೇ ಭಾನುವಾರ ನಾಮಕರಣ. ಇವತ್ತು ಯಾವ ವಾರ? ಮಂಗಳವಾರ ಅಲ್ವಾ? ಇನ್ನು 4-5 ದಿನಕ್ಕೆ ನಾಮಕರಣ ಐತೆ ಅಮ್ಮ. ಬಂದ್ಬಿಡ್ಬೇಕು ನಾಮಕರಣಕ್ಕೆ ಬಂದು. ಎಲ್ಲರೂ ಬರ್ರಿ. ಆ ಸೀನಪ್ಪು ಎಲ್ಲರೂ ಸಿಕ್ಕಿದ್ರೆ ಹೇಳಿ ಹೋಗ್ತೀನಿ. ನನ್ನ ಮಗ ಅದೆಲ್ಲೂ ಸಿಗೋದಿಲ್ಲ, ಅದೆಲ್ಲ ಅಲ್ಕೊಂಡಿರ್ತಾನೆ ಏನೋ. ಏನಮ್ಮ, ನೀನು ಬರಬೇಕು ಕಣಮ್ಮ. ಆಮೇಲೆ ಹೇಳಿಲ್ಲ ಭಾವನೆ ನನಗೆ ಸಪ್ರೇಟಾಗಿ ಅಂತೆಲ್ಲ ಹೇಳಂಗಿಲ್ಲ. ಈಗಲೇ ಎಲ್ಲಾರ ಮುಂದೆ ಹೇಳ್ತಾ ಇದ್ದೀನಿ ನೋಡು, ನೀನು ಬರಬೇಕು, ಮಂಜುನು ಕರ್ಕೊಂಬ, ಅಪ್ಪಯ್ಯನು ಕರ್ಕೊಂಡಮ್ಮ. ಬಿರ್ನೆ ಬಂದ್ಬಿಡಿ, ಒಂದಿನ ಮುಂಚೆಗೆ ಬನ್ನಿ. ಅಲ್ಲೇನಾದ್ರೂ ವ್ಯವಸ್ಥೆ ಮಾಡೋದು ಅದು ಇದು ಇರುತ್ತೆ. ಅವಳಿಗೇನು ಗೊತ್ತಾಗಲ್ಲ, ಒಬ್ಳೇ ಇದ್ದಾಳೆ ಬೇರೆಯಾ. ನಮ್ಮ ಅತ್ತೆನೂ ಬಂದಿರ್ತಾರೆ, ಆದರೂ ಅವೆಲ್ಲ ಗೊತ್ತಾಗಕ್ಕಿಲ್ಲ ಸರಿಗೆ. ಏನಾದ್ರು ಜೋಡಿಸ್ಕೊಳ್ಳೋದು ಪಾಡಿಸ್ಕೊಳ್ಳೋದು ಏನಾದರೂ ಇದ್ದರೆ ನೀವು ಬಂದರೆ ಎಲ್ಲ ಹೇಳ್ತೀರಾ. ಎಲ್ಲರೂ ಬಿರ್ನೆಯ ಬಂದ್ಬಿಡ್ಬೇಕು, ಶನಿವಾರನೇ ಬಂದ್ಬಿಡಿ ಹೊತ್ನಂತೆ.
ಅಲ್ಕಣಪ್ಪ, ಸರಿ ಬಿಡು, ಆಯಿತು, ಒತ್ನಂತೆ ಬರ್ತೀವಿ. ಅದು ಬಿಡು, ಭಾನುವಾರ ಐತೆ ಅಂತ ಒಂದೇ ಅಲ್ವೇ? ಅಲ್ಲ ಕಣ್ಲ, ಎಷ್ಟು ತಂದಿದ್ದೀ ಕಾರ್ಡ್ನೆಲ್ಲವ? ಇಲ್ಲಿ ಅಕ್ಕಪಕ್ಕದ ಮನೆಯವ್ರಿಗೆಲ್ಲವ ಕೊಡ್ಬೇಕಣಪ್ಪ. ನೀನು ಬರೀ ನಮ್ಮನೆಗೆ, ದೊಡ್ಡಪ್ಪನ ಮನೆಗೆ, ಇಬ್ಬರು ಚಿಕ್ಕಪ್ಪನ ಮನೆಗೆ ಅಂತ ಅಂತಿದ್ದಲ್ಲ, ಅಷ್ಟೇ ತಂದಿದೀಯ ಕಾರ್ಡ್ನೆ? ಅಲ್ಲ, ಕಾರ್ಡ್ ಮಾಡಿಸಿದ ಮೇಲೆ ಎಲ್ರಿಗೂ ಕೊಡ್ದಂಗೆ ಹೋಗಕ್ಕಾಯ್ತದ ನೀನು?
ಇಲ್ಲಿ ಊರಿಗೆ ಬಂದಮೇಲೆ ಎಲ್ಲರಿಗೂ ಕೊಡ್ಬೇಕಣಪ್ಪ, ಊರಲ್ಲಿರೋರಿಗೆಲ್ಲವ ಕೊಡಬೇಕು. ಏನು ಅನ್ಕೊಂಡಿದ್ದಿ ನೀನು? ಆಮೇಲೆ ಎಲ್ಲರೂ ಆಡ್ಕೊಳಕ್ಕೆ ಶುರು ಮಾಡ್ಬಿಡ್ತಾರೆ. ಹ್ಞೂ ಹ್ಞೂ ಹಂಗೆಲ್ಲ ಸರಿಯಾಗಕ್ಕಿಲ್ಲ. ಗೌರಕ್ ನೋಡಪ್ಪ ಕಾರ್ಡೇ ಕೊಡ್ಸಿಲ್ಲ, ಮೊಮ್ಮಗಳದು ನಾಮಕರಣ ಕಣಪ್ಪ, ಹಂಗೆ ಹಿಂಗೆ ಅಂತ ಒಬ್ರು ಮನೆಗೆ ಹೋದ್ರೆ, ನಿಮ್ಮ ದೊಡ್ಡಪ್ಪನ ಮನೆಗೆ ಹೋದ್ರೆ ಸಾಕ್ಬಿಡು, ಇನ್ನು ಎಲ್ಲಾರ್ಗೂ ಸುದ್ದಿ ಸಾರ್ಕ ಬಂದ್ಬಿಡ್ತಾರೆ ಅವರು. ಕಾರ್ಡ್ ಕೊಡೋಕೆ ಬಂದಿದ್ದ ನಮ್ಮ ಹುಡುಗ, ಕಾರ್ಡ್ ಕೊಡೋಕೆ ಬಂದಿದ್ದ ಬೆಂಗಳೂರಿಂದ ಅಂತವ ನಿಮ್ಮ ದೊಡ್ಡಮ್ಮನೆ ಸಾಕು. ಅವಳು ಹೇಳ್ಕೊ ಬಂದರೆ ಇನ್ನು ಅಕ್ಕಪಕ್ಕದ ಮನೆಯವರೆಲ್ಲವ ನನ್ನನ್ನು ಜಾಡಿಸ್ತಾರೆ ಅಷ್ಟೇ. ಏ ಹಂಗೆಲ್ಲ ಆಗಕ್ಕಿಲ್ಲ ಕಣಪ್ಪ. ಎಲ್ಲರಿಗೂ ಕಾರ್ಡ್ ಕೊಡಲೇಬೇಕು. ಈಗ ಒಂದು ಕೆಲಸ ಮಾಡೋಣ ನಡಿ, ಒಳಗಡೆ ನಡಿ, ನೀನು ಒಂದಿಟ್ಟು ಟೀನೋ ಕಾಪಿನೋ ಏನಾದ್ರು ಕುಡಿ. ಕುಡ್ಕೊಂಡು ಬಿರ್ಬಿರ್ನ ಹೋಗೋಣ ಇಬ್ರುವೆ. ಯಾರ್ಯಾರ ಮನೆಗೆ ಅಂತವ ನಾನು ಹೇಳ್ಕೊಂಡು ಹೋಯ್ತೀನಿ, ನೀನು ಕೊಟ್ಕೊಂಡು ಕೊಟ್ಕೊಂಡು ಹೋಗು. ಏ, ತಡ ಏನು ಮಾಡೋಕ್ಕಿಲ್ಲ, ಬೇಗ ಬೇಗ ಕೊಟ್ಬಿಡೋಣ. ಕಾರ್ಡ್ ಕೊಡೋದು ಬಂದ್ಬಿಡೋದು, ಒಳಿಕೇನು ಕುತ್ಕೊಳಕ್ ಬೇಡ ಯಾರ ಮನೆಗೂ. ಆಚೆಲೇ ನಿಂತ್ಕೊಂಡು ಕಾರ್ಡ್ ಕೊಟ್ಬಿಟ್ಟು ಬರೋಣ, ಏನಂತಿ ನಡಿ.
ಏ ಹಂಗೆಲ್ಲ ಆಗಕ್ಕಿಲ್ಲ ಕಣಮ್ಮ, ನಿನ್ಗೇನು ಬುದ್ಧಿಗಿದ್ದಿ ಇದೇ ಇಲ್ವಮ್ಮ? ನಾನು ಹೇಳ್ತಾ ಇರೋದು ನಿನಗೆ ಅರ್ಥ ಆಗಲ್ವಾ? ಏ ನಾನು ಅಷ್ಟು ಸ್ಪಷ್ಟವಾಗಿ ಹೇಳಿದ್ದೀನಿ ನಿನಗೆ ಅಂತಾನೆ, ನನಗೆ ಗೊತ್ತು ನೀನು ಹಿಂಗೆ ಆಡ್ತೀಯ ಅಂತಾನೆ, ಅದಕ್ಕೆ ನಿನಗೆ ಸ್ಪಷ್ಟವಾಗಿ ಹೇಳಿದ್ದೀನಿ. ನಾನು ಕಾರ್ಡ್ ತಂದಿರೋದೇ ಮೂರು ಮತ್ತೊಂದು ಕಾರ್ಡ್ ತಂದಿದ್ದೀನಿ ಅಷ್ಟೇ. ನಮ್ಮ ಮನೆಗೆ, ದೊಡ್ಡಪ್ಪನ ಮನೆಗೆ, ಚಿಕ್ಕಪ್ಪಂದಿರ ಮನೆಗೆ ಅಷ್ಟೇ, ಇನ್ಯಾರಿಗೂ ಹೆಚ್ಚಿಗೆ ತಂದಿಲ್ಲ ನಾನು ಕಾರ್ಡ್ನ, ಯಾರಿಗೂ ಕೊಡೋದಿಲ್ಲ. ಆಮೇಲೆ ಅಮ್ಮ ನಿನಗೇನು ಅರ್ಥ ಆಗಲ್ವೇನಮ್ಮ? ಇವ್ರಿಗೆಲ್ಲ ಕಾರ್ಡ್ ಕೊಟ್ಟರೆ ಬಸ್ ಮಾಡಬೇಕಾಗುತ್ತೆ, ಅದೆಲ್ಲ ವ್ಯವಸ್ಥೆ ನೋಡ್ಕೋಬೇಕಣಮ್ಮ. ಯಾರು ನೋಡ್ಕೋತಾರೆ ವ್ಯವಸ್ಥೆನೆಲ್ಲ? ನೀನು ಇವಳು ಇಬ್ರು ಸೇರ್ಕೊಂಡು ನೋಡ್ಕೊಂಡು ಕರ್ಕೊ ಬರ್ತೀರಾ ಎಲ್ಲಾರ್ನೂ? ಹೆಂಗೆ ಕರ್ಕೊ ಬರ್ತೀರಾ? ಈಗ ಬಸ್ ಮಾಡೋಕ್ಕೂ ನಾನು ತಯಾರಿಲ್ಲ ಕಣಮ್ಮ. ಈಗ ತಾನೇ ಮನೆ ಮಾಡಿದ್ದೀನಿ ನಾನು, ದುಡ್ಡೆಲ್ಲ ಅಲ್ಲಿ ಖರ್ಚಾಗೈತೆ, ಈಗ ಬೇರೆ ನಾಮಕರಣ. ಅವ್ರ ಅಪ್ಪ ಅಮ್ಮನ ಮನೇಲಿ ಮಾಡ್ಕೊಡ್ತಾವ್ರೆ ನಾಮಕರಣನ. ಈಗ ಬಸ್ಸೆಲ್ಲ ಖರ್ಚು ಅಂತಂದರೆ ಒಂದು 50-60 ಸಾವಿರ ಖರ್ಚು ಬರುತ್ತೆ ನನಗೆ. 1 ರೂಪಾಯಿ ದುಡ್ಡಿಲ್ಲ ಕೈಯಲ್ಲಿ, 50-60 ಸಾವಿರ ಎಲ್ಲಿಂದ ತರೋಣ ನಾನು? ಆಮೇಲೆ ಅವ್ರಿಗೆ ತಿಂಡಿ ಊಟದ ವ್ಯವಸ್ಥೆ ಮಾಡಬೇಕು, ಅವ್ರನ್ನ ಕರ್ಕೊಬರ್ಬೇಕು, ಅವ್ರು ಹತ್ತಿದ್ರ ಇಳಿದ್ರ ಎಲ್ಲ ನೋಡ್ಕೋಬೇಕು. ಅಲ್ಲೇನೋ ಮಧ್ಯಾಹ್ನದ ಊಟ ಆಗೋಗುತ್ತೆ, ಇನ್ನು ರಾತ್ರಿ ಊಟಕ್ಕೆ ವ್ಯವಸ್ಥೆ ಮಾಡಬೇಕು. ರಾತ್ರಿ ಆಗೋಗುತ್ತೆ ಇಲ್ಲಿಗೆ ಬರೋ ಅಷ್ಟರಲ್ಲಿ. ಅದನ್ನೆಲ್ಲ ಯಾರಮ್ಮ ನೋಡ್ಕೋತಾರೆ, ನೀನೇ ಹೇಳು. ನನ್ನ ಕೈಲಂತೂ ಆಗಲ್ಲ ಕಣಮ್ಮ, ಇವಾಗ ಒಂದು ಬಿಡಿ ಕಾಸು ಇಲ್ಲ ನನ್ನ ಕೈಲಿ. ನೀನು ಸುಮ್ಮನೆ ಏನೇನೋ ಹತ್ತಿಸ್ಬಾರ್ದು. ಸುಮ್ಮನೆ ನೀನು ಕೊಡ್ತಾ ಇದ್ದೀನಿ, ನೀನು ಬರ್ಬೇಕು ಕಣಮ್ಮ ಅಷ್ಟೇ. ಇನ್ನು ಯಾರಿಗೂ ನಾನು ಯಾರಿಗೂ ಕರೀದ್ ಬೇಡ ಅಂತ ಅನ್ಕೊಂಡಿದ್ದೀನಿ. ಈಗ ಒಬ್ರು ಕೊಟ್ಟರೆ ಒಬ್ರಿಗೆ ನಿಷ್ಠುರ ಆಗುತ್ತೆ. ಈಗಲೇ ಹೇಳ್ತಾ ಇದ್ದೀನಿ ನೋಡು.
ಲೇ ಪಾಪ, ಹಂಗೆ ಹಂಗಲ್ಲ ಕಣ್ಲ, ಏ ಹಂಗೆಲ್ಲ ಆಗಕ್ಕಿಲ್ಲ ಕಣ್ಲೇ. ನೀನು ಏನಂತವ ಮಾತಾಡ್ತಾ ಇದೆಯಲ್ಲ? ಊರಲ್ಲಿ ಇದ್ಮೇಲೆ ಕಾರ್ಡ್ ಕೊಡ್ದಂಗೆ ಇರೋಕ್ಕಾಯ್ತದೇನ್ಲ? ನೀನೀಗ ಕಾರ್ಡ್ ಮಾಡಿಸ್ತಿದ್ದಿದ್ರೆ ಏನೋ ಕಾರ್ಡ್ ಮಾಡಿಸಿಲ್ ಕಣಪ್ಪ, ಅದಕ್ಕೆ ಯಾಕೆ ಕೊಡ್ತಾ ಇಲ್ಲ ಅಂತ ಅಂದ್ರು ಹೇಳ್ಬೋದಿತ್ತು. ಅಲ್ಲ, ನೀನು ಕಾರ್ಡ್ ಮಾಡಿಸಿ ನಿಮ್ಮ ದೊಡ್ಡಪ್ಪರ ಮನೆಗೆ ಚಿಕ್ಕಪ್ಪರ ಮನೆಗೆಲ್ಲ ಕೊಟ್ಮೇಲೆ ಎಲ್ರ ಮನೆಗೂ ಕೊಡ್ಬೇಕಲ್ವಲ್ಲ? ಏ ನಿಮ್ಮ ಅಕ್ಕ ಅವಳಲ್ಲ ಅವಳು ಗೌರಿ, ಅವಳಿಗೂ ಕೊಡ್ಬೇಕಲ್ವಲ್ಲ? ಆಮೇಲೆ ಇವರು ಇವರ ಚಿಕ್ಕಪ್ಪ ಒಬ್ರು ಅವ್ರೆ, ಇವಳು ಚಿಕ್ಕಪ್ಪ ಏನು ಅನ್ಕೊಳಕ್ಕಿಲ್ಲ ಅವರೆಲ್ಲವ, ಸ್ವಂತದವ್ರಲ್ವೆಲ್ಲ ಅವರೆಲ್ಲವ? ಬೋರಿ ನೀನು ದೊಡ್ಡಪ್ಪ ಚಿಕ್ಕಪ್ಪರಿಗೆ ಕೊಟ್ಬಿಟ್ಟು ಹೋಗ್ಬಿಟ್ರೆ ಇವ್ರಿಗೆಲ್ಲ ಯಾರು ಕೊಟ್ಟರು ಅಂತವ ಅವರೆಲ್ಲ ಕೋಪ ಮಾಡ್ಕೋತಾರೆ ಕಣ್ಲ ಪಾಪ. ನಿನಗೆ ಗೊತ್ತಾಗಕ್ಕಿಲ್ಲ ಕಣ್ಲೇ, ನೀನೇನೋ ಹಿಂಗೆ ಟಸಕ ಪಸಕನ್ ಬಂದು ಹೋಗ್ಬಿಡ್ತೀಯ. ಇಲ್ಲಿ ನೀರು ಜೀವನ ಮಾಡೋದು ನಾವು ಕಣಪ್ಪ ಊರುಗಳಲ್ಲಿ. ಒಬ್ರಿಗೇನಾದ್ರು ಗೊತ್ತಾದರೆ 100 ಮನೆ ಮಾತಾಡ್ತಾರೆ. ಸುಮ್ಮನಿರಕ್ಕಿಲ್ಲ ಆಮೇಲೆ. ಹೆಂಗಸ್ರಂತೂ ಕೇಳಂಗೇ ಇಲ್ಲ, ಅವ್ರ ಮೇಲೆ ಇವ್ರು, ಇವ್ರ ಮೇಲೆ ಅವ್ರು ಹೇಳ್ಕೊಂಡು ಹೇಳ್ಕೊಂಡು ನನ್ನನ್ನು ರುಬ್ಬಾಕ್ತಾರೆ ಅಷ್ಟೇ ಆಮೇಲೆ. ಅಲ್ಲ, ಇವಾಗ ಏನಂತವ ಪ್ರಾಬ್ಲಮ್ಮು ನಿಂದು? ಏನಂದರೆ ಹೆಂಗೆ ಕರ್ಕೊಬರೋದು ಅಂತವ ತಾನೇ? ಕೊಡೋದು ಕೊಡು ಕಾರ್ಡ್ನ ಎಲ್ಲರಿಗೂ, ಯಾರ್ಯಾರಿಗೆ ಆಯ್ತದೆ ಅವ್ರಿಗೆಲ್ಲವ ಕಾರ್ಡ್ ಕೊಡು.
ಕೊಟ್ಟ ಮೇಲೆ ಆಮೇಲೆ ಅವ್ರಿಗೆ ಕೇಳಿದ್ರೆ ಬಸ್ ಗಿಸ್ ಮಾಡಿಲ್ವಾ ಹಂಗೆ ಹಿಂಗೆ ಅಂತ ಅಂದರೆ, ನಾವು ಬಸ್ ಮಾಡಿಲ್ಲ ಕಣ್ರಪ್ಪ, ಬಸ್ ಇರ್ತದೆ. ಈಗೇನಪ್ಪ ತಿಪ್ಟೂರಿಂದ ಸೀದ ಒಂದೇ ಬೆಂಗ್ಳೂರಿಗೆ ಬಸ್ ಇರ್ತದೆ, ಹೋಗ್ದಲೇ ಏನು, ಹಂಗೆ ಬಸ್ ಇರ್ತದೆ ಕಣ್ರಪ್ಪ, ಇಲ್ಲ ಟ್ರೈನಾಗಾದರೂ ಬನ್ನಿ ಅಂತವ ಹೇಳ್ಬಿಟ್ಟು ಅದೇನೋ ಅಡ್ರೆಸ್ನ ಅದು ಯಾವ್ದ್ರಲ್ಲ ಕಳಿಸ್ತಾರಲ್ಲಪ್ಪ ವಾಟ್ಸಪ್ಪು ಏನವ, ಅದರಲ್ಲಿ ಕಳಿಸ್ಬಿಡು. ಯಾರ್ಯಾರು ಬರ್ತಾರೆ ಅವ್ರು ಬರಲಿ, ಬರ್ದಿದ್ದವ್ರು ಇರಲಿ. ಹಂಗಂತವ ನಾವು ಕಾರ್ಡ್ ಕೊಡ್ದಂಗಿದ್ರೆ ಹೆಂಗೆ ಸರಿ ಹೋಯ್ತದ ಹೇಳು ನೀನು ಅಂತವ.
ಥೋ, ನೀನು ಹಿಂಗೆ ಆಡ್ತೀಯ ಅಂತಾನೆ ಕಣಮ್ಮ ನಾನು ನೀನು ಕೊಡೋಕ್ಕೂ ಬರಬಾರ್ದು ಅಂತ ಅನ್ಕಂಡೆ. ಇವಳು ನಮ್ಮ ಮನೇಲಿ ಕೇಳಲ್ಲ, ಅಯ್ಯೋ ನಿಮ್ಮ ಅಮ್ಮ ನನ್ನ ಮೇಲೆ ಎತ್ತಾಕ್ತಾರೆ ಕಣ್ರಿ ನೀವು ಕಳ್ಸಿಲ್ಲ ಅಂತವ, ಹೋಗ್ರಿ ಹೋಗ್ರಿ ಅಂತ ಅಂದ್ಲು ಅಂತವ ಬಂದಿದ್ದಷ್ಟೇ. ನಾನು ನೋಡಮ್ಮ, ನಾನು ತಂದಿರೋದೇ 4 ಕಾರ್ಡು, ಹೆಚ್ಚಿಗೆ ಕಾರ್ಡ್ ತಂದಿಲ್ಲ. ಆಮೇಲೆ ಹೆಚ್ಚಿಗೆ ಕಾರ್ಡು ಮಾಡಿಸಿಲ್ಲ ಕಣಮ್ಮ ನಾವು. ನಮಗೆ ಕೊಟ್ಟಿರೋದೆಯಾ ಒಂದು 20 ಕಾರ್ಡ್ ಕೊಟ್ಟವ್ರಷ್ಟೇ. ಅವ್ರು ಮಾಡಿಸ್ಕೊಂಡವ್ರಪ್ಪ, ಅವ್ರ ಅಪ್ಪ ಅಮ್ಮನ ಕಡೆಯವ್ರು ಮಾಡಿಸ್ಕೊಂಡವ್ರೆ, ಒಂದು 500 ಕಾರ್ಡ್ ಮಾಡಿಸವ್ರೆ. ನಮಗೆ ಕೊಟ್ಟಿರೋದು ನಾನೇ ಹೇಳಿದ್ದೆ ಕಣಮ್ಮ, ಒಂದು 20 ಕಾರ್ಡ್ ಕೊಡಿ ಸಾಕು ಅಂತ 20 ಕಾರ್ಡ್ ಕೊಟ್ಟವ್ರೆ. ಈಗ ಇಲ್ಲೇ ಎಲ್ಲ 20 ಕಾರ್ಡ್ನು ನಾನು ಖಾಲಿ ಮಾಡ್ಕೊಂಡು ಹೋದ್ರೆ ನನ್ನ ಸ್ನೇಹಿತರಿಗೆ ಅವ್ರ ಇವ್ರಿಗೆಲ್ಲವ ಅಕ್ಕಪಕ್ಕದವ್ರಿಗೆಲ್ಲ ಹೆಂಗೆ ಏನು ಕೊಡೋಣ ನಾನು? ನಿನಗೊಂಚೂರು ಅರ್ಥ ಆಗಲ್ಲ ಕಣಮ್ಮ ನಿನಗೆ ಹೇಳೋದು. ಅದಕ್ಕೆ ಅತ್ತಕ್ಕೆ ನಾನು ಸುಮ್ಮನೆ ಮನೇಲಿರ್ಬೇಕಿತ್ತು, ನೀನು ಕಾರ್ಡ್ ಕೊಡೋಕೆ ಬೇರೆ ಬಂದ್ನಲ್ಲ ನಾನು. ನನಗೆ ಬುದ್ಧಿಲ್ಲ ಅಷ್ಟೇ. ಥೋ, ಹೋಗವಾ ತೆಗಿ, ಸುಮ್ಮನೆ ಬೇಜಾರು ಮಾಡ್ತೀಯ ನನಗೆ ಅತ್ತಗಿ. ನಾನು ಬರಲೇಬಾರ್ದಾಗಿತ್ತು ಇಲ್ಲಿಗೆ ಅತ್ತಗಿ. ಹಾಂ, ಹೇಳ್ದಷ್ಟು ಕೇಳಮ್ಮ ನೀನು. ಇವಾಗ ಮೊದಲು ನಾಮಕರಣ ಎಲ್ಲವ ಮುಗಿಲಿ, ಆಮೇಲೆ ತೀರವ ಬರ್ತಡೇ ಗಿರ್ತಡೆ ಏನಾದರೂ ಮಾಡಿದ್ರೆ ಅದನ್ನು ಮಾಡ್ತೀನಿ ಅಂತ ಗ್ಯಾರಂಟಿಯಾಗಿ ಹೇಳ್ತಾ ಇಲ್ಲ ನೋಡಿ, ಈಗಲೇ ಕೇಳಿಸ್ಕೊಬಿಡು. ಬರ್ತಡೇ ಮಾಡಿದ್ರೆ ಮಾಡೇನು, ಇಲ್ಲ ಅಂದ್ರೆ ಇಲ್ಲ. ಆಮೇಲೆ ನೀನು ಊರವ್ರಿಗೆಲ್ಲವ ಬರ್ತಡೇ ಮಾಡ್ತಾನೆ ಅವಾಗ ಕರಿತಾನೆ ಅಂತ ಹಂಚ್ಕೊಬಂದ್ಬಿಟ್ಟಿಯ. ನಾನಿವಾಗ ಹೇಳ್ತಾ ಇರೋದು ಅಷ್ಟೇ, ನಿನಗೊಂದು ಕಿವಿ ಮಾತು ಅಷ್ಟೇ ಹೇಳ್ತಾ ಇರೋದು. ಈಗ ಬೇಡ ಕಣಮ್ಮ, ಅಷ್ಟೊಂದು ಜನ ಅವ್ರ ಕೈಲುವೆ ಮ್ಯಾನೇಜ್ ಮಾಡೋಕ್ಕಾಗಲ್ಲ ಪಾಪ. ನಮ್ಮ ಮಾವಂಗು ಪಾಪ ವಯಸ್ಸಾಗೈತೆ ಪಾಪ, ಏನೋ ಮಾಡ್ಕೊಡ್ತವ್ರೆ. ಮೊದಲು ನಮ್ಮ ಮೊಮ್ಮಗಳು ಅಂತ ಅವರು ಖುಷಿಯಿಂದ ಮಾಡ್ಕೊಡ್ತವ್ರೆ. ನಾನು ಹೇಳಿದ್ದೀನಿ ಒಂದು 20 ಜನ ಬರ್ತಾರೆ ನಮ್ಮ ಕಡೆಯಿಂದ ಅಂತ ಅಷ್ಟೇ. ಈಗ ಊರನ್ನೆಲ್ಲವ ಕರ್ಕೊಂಡು ಹೋಗ್ಬೇಕು ಅಂದರೆ ತೊಂದರೆ ಆಯ್ತದೆ, ಅವ್ರಿಗೂ ತೊಂದರೆ ಆಯ್ತದೆ, ನಮಗೂ ತೊಂದರೆ ಆಯ್ತದೆ. ಬಸ್ ಎಲ್ಲ ಮಾಡ್ಬೇಕಾಯ್ತದೆ, ಅದೆಲ್ಲ ಹಿಂಸೆ ಕಣಮ್ಮ. ಅದಕ್ಕೆ ಹೇಳೋಷ್ಟು ಕೇಳಿಲ್ಲಿ. ಮೊದಲು ಇದನ್ನ ಮುಗ್ಸೋಣ. ನಾಮಕರಣ ಮುಗಿದ್ಮೇಲೆ ತೀರವ, ಆಮೇಲೆ ಬರ್ತಡೆ ಗಿರ್ತಡೆ ಏನಾದ್ರು ಮಾಡಿದ್ರೆ, ಏನು ಹೇಳು, ಮಾಡಿದ್ರೆ ಸಾಧ್ಯ ಆದರೆ ನನ್ನ ಕೈಲಿ ದುಡ್ಡಿದ್ರೆ ಮಾಡಿದ್ರೆ ಆಗ್ತೀರಾ, ಇವ್ರನ್ನೆಲ್ಲ ಕರಿಯೋಣ. ಏನಮ್ಮ ಇವಾಗ ಇವ್ರನ್ನೆಲ್ಲ ಕರೆದು ಎಲ್ಲವ ಮಾಡ್ಕೊಂಡು ಹಿಂಸೆ ಪಡೋಕ್ಕಾಗಲ್ಲ ಕಣಮ್ಮ, ಹೇಳ್ದಷ್ಟು ಅರ್ಥ ಮಾಡ್ಕೊಳ್ಳಮ್ಮ ನೀನು.
ಹಂಗಲ್ಲ ಕಣ್ಲ ಪಾಪ, ಸೊ ನಿನಗೆ ಹೇಳೋದೇ ಅರ್ಥ ಆಗಕ್ಕಿಲ್ಲ ನೋಡು. ಈಗ ಏನು ಗೊತ್ತೇನಪ್ಪ ನಂದು, ನಾನು ಏನು ಹೇಳ್ತಾ ಇದ್ದೀನಿ ಅಂತ ಅಂದರೆ, ಇವಾಗ ಅವ್ರ ಮನೆಗೆಲ್ಲವ ನಾನು ಹೋಗಿ ಉಣ್ಕೊಂಡು ತಿನ್ಕೊಂಡು ಬಂದಿರ್ತೀನಿ ತಾನೇ. ಅವರು ನಾಮಕರಣ ಅಂತೆ ಅದು ಇದು ಅಂತ ಕರೆದಾಗ ನಾನು ಹೋಗಿ ಬಂದಿರ್ತೀನಿ. ನನ್ನ ಮಗನ ಮಗಳು ನಾಮಕರಣಕ್ಕೆ ನಾನು ಕರೀಲಿಲ್ಲ ಅಂದರೆ ಏನಂತ ಮಾತಾಡ್ತಾರೆ ಅಂತವ ನೀನೇ ಯೋಚನೆ ಮಾಡು ಒಂದಿಷ್ಟು. ಅದಕ್ಕೆ ಕಣಪ್ಪ ನಾನು ಹೇಳ್ತಾ ಇರೋದು, ಇನ್ನೇನು ಇಲ್ಲ ನಂದು. ನಾನೇನೋ ಅವ್ರನ್ನೆಲ್ಲ ಕರ್ಕೊಂಡೋಗಿ ಏನೋ ಸೋ ಮಾಡಿಸ್ಬೇಕು ಅಂತ ಹೇಳ್ತಾ ಇಲ್ಲ ಕಣ್ಲ, ಏನೋ ಸೋಕಿಗೆ ಹೇಳ್ತಾ ಇಲ್ಲ ಕಣ್ಲೇ ಪಾಪ.
ಅವ್ರ ಮನೆಗೆಲ್ಲ ಹೋಗಿರ್ತೀನಿ ತಾನೇ ನಾನು, ಮುಯ್ಯಿ ಹಾಕಿ ಬಂದಿರ್ತೀನಿ ತಾನೇ. ಆ ಮುಯ್ಯಿ ಎಲ್ಲವ ವಾಪಸ್ ಕೊಡ್ಬೇಕು ತಾನೇ ಅವರು. ವಾಪಸ್ ಕೊಡೋದು ಬಿಡು, ಹೆಂಗೋ ಇರಲಿ. ಅಲ್ಲ, ಇಲ್ಲ ಅಂದ್ರೂ ಈಗ ನೋಡು, ಗೌರಕ್ಕ ನಮ್ಮ ಮನೆಗೆ ಮಾತ್ರ ಬಂದು ತಿನ್ಕೊಂಡು ಉಣ್ಕೊಂಡು ಹೋಯ್ತು. ಅವ್ರ ಮೊಮ್ಮಗಳು ನಾಮಕರಣಕ್ಕೆ ಮಾತ್ರವ ಕರೀಲಿಲ್ಲ ಅಂತವ ಮಾತಾಡಕ್ಕಿಲ್ವೇನ್ಲ ಪಾಪ? ನಿನ್ಗೆ ಇವೆಲ್ಲ ಅರ್ಥ ಆಗಕ್ಕಿಲ್ಲ ಕಣ್ಲೆ. ನೀನೇನವ ಅಲ್ಲಿ ಟೌನ್ನಾಗಿರ್ತೀಯ, ಅವೆಲ್ಲವ ಏನು ಗೊತ್ತಾಗಕ್ಕಿಲ್ಲ. ಹೋದ್ರು ಹೋದ್ರಿ, ಬಿಟ್ರು ಬಿಟ್ರಿ ಅಂದಂಗೆ ಇರ್ತೀಯ. ಇಲ್ಲಿ ನಾವು ಎಲ್ಲಾರ ಮನೆಗೂ ಹೋಗಿರ್ತೀವಿ, ಉಣ್ಕೊಂಡು ತಿನ್ಕೊಂಡು ಬಂದಿರ್ತೀವಿ. ಅಂಥದ್ರಾಗೆ ಅವ್ರುಗಳನ್ನ ಕರೀಲಿಲ್ಲ ಅಂದರೆ ಅವ್ರೆಷ್ಟು ಬೇಸರ ಮಾಡ್ಕೊತಾರೆ ನೀನೇ ಹೇಳಲ್ಲ. ಅದಕ್ಕೆ ಕಣ್ಲ ಪಾಪ ಹೇಳ್ತಾರೆ, ನಾನು ಅಷ್ಟೇ ಬಿಟ್ರೆ ಇನ್ನೇನಿಲ್ಲ ಕಣ್ಲಲ್ಲೇ. ನೀನು ಬೇರೆ ಹಿಂಗೆ ಆಡ್ತಾ ಇದೀಯಪ್ಪ. ಅಯ್ಯೋ ಅತ್ತೆ, ಒಂದು ರವಟ್ ನಿಲ್ಸ್ರಿ ಇಲ್ಲಿ ಒಂಚೂರು. ಯಾಕೆ ಹಿಂಗೆ ಇಬ್ಬರು ಜಗಳ ಕಾಯ್ತಾ ಇದ್ದೀರಿ ಅಂತವ? ಅಲ್ಲ ಬಾವರೆ, ಇವಾಗ ನಿಮ್ದುವೇ ಸರಿ ಐತೆ ಕಣ್ ಬಾವರೆ. ಜಾಸ್ತಿ ಜನನೆಲ್ಲವ ಕರ್ಕೊಂಡು ಹೊಂಡ್ಕೊಂಡು ಗಿಂಡ್ಕೊಂಡು ಇಲ್ಲಿಂದವ ಬೆಂಗಳೂರು ಬೇರೆಯ ದೂರ, ಆಗಕ್ಕಿಲ್ಲ ಅಂತ ನೀವು ಹೇಳ್ತಾ ಇರೋದು ಸರಿ ಐತೆ. ಈಗ ಅತ್ತೆ ಹೇಳ್ತಾ ಇರೋದು ಸರಿ ಐತೆ ಕಣ್ ಬಾವರೆ. ಅವ್ರುವೆ ಎಲ್ಲರ ಮನೆಗೂ ಹೋಗಿ ಬಂದಿರ್ತಾರಲ್ವ ಬಾವರೆ, ಅವ್ರಿಗೂ ಆಸೆ ಇರ್ತದೆ ಕರಿಬೇಕು ನನ್ನ ಮೊಮ್ಮಗು ನಾಮಕರಣ ಅಂತೆಲ್ಲವ. ಅತ್ತೆ ಮಾವಂಗೂ ಆಸೆ ಇರ್ತದಲ್ವ. ಈಗ ಮಾವನ ಸ್ನೇಹಿತರುವೆ ಎಷ್ಟೊಂದು ಜನ ಇರ್ತಾರೆ, ಅವರು ಎಲ್ಲ ಕೇಳ್ತಾರೆ ಕಣ್ ಬಾವರೆ. ಏನಪ್ಪ ನಿನ್ನ ಮೊಮ್ಮಗಳು ನಾಮಕರಣ ಮಾಡ್ದಂತೆ ಏನು ಕರೀಲಿಲ್ಲ ಅಂತವ ಕೇಳ್ತಾರೆ. ಈಗ ಒಂದು ಕೆಲಸ ಮಾಡೋಣ ಬಾವರೆ, ನೀವು ಎಷ್ಟು ಕಾರ್ಡ್ ತಂದಿದ್ದೀರಾ ಅಷ್ಟು ಕೊಡಿ ಅತ್ತೆ ಕೈಲಿ. ನೀವು ತೀರವ ಹೋಗೋದು ಬೇಡ, ಅತ್ತೆ ಯಾರ್ಯಾರು ಕೊಡಬೇಕು ಅವ್ರಿಗೆಲ್ಲವ ಕೊಡ್ಕೊಂಡು ಬಂದ್ಬಿಡ್ಲಿ. ಒಂದು ರೌಂಡು ಹಂಗೆ ಏನಾದರೂ ಕೇಳಿದ್ರಿ ಯಾರಾದ್ರು ಜನ, ಏನಾದ್ರು ಬಸ್ ಗೀಸ್ ಮಾಡಿದ್ದೀರೇನಮ್ಮ ಅಂದರೆ, ಇಲ್ಲ ಕಣಪ್ಪ ಬಸ್ ಗೀಸ್ ಏನು ಮಾಡಿಲ್ಲ, ಡೈರೆಕ್ಟ್ ಟ್ರೈನ್ ಇರ್ತದೆ ಇಲ್ಲಿಂದವ, ಟ್ರೈನ್ಗಾದರೂ ಬನ್ನಿ, ಇಲ್ಲ ಬಸ್ ಆದರೂ ಡೈರೆಕ್ಟ್ ಬಸ್ ಇರ್ತದೆ, ಫ್ರೀ ಬಸ್ ಐತಿ ಹೆಂಗಸ್ರಿಗೇನು, ಯಾರಾದರೂ ಹೆಂಗಾದ್ರೂ ಬನ್ನಿ ಫ್ರೀ ಬಸ್ಸಲ್ಲಿ ಅಂತ ಹೇಳ್ಬಿಡ್ಲಿ ಕಣ್ ಬಾವರೆ. ಅವ್ರ ಪಾಡಿಗೆ ಅವ್ರು ಬರ್ತಾರೆ, ಬರೋರು ಇಷ್ಟ ಇದ್ದವ್ರು ಬರ್ತಾರೆ ಬಾವರೆ. ಈಗ ಕೊಡಲಿಲ್ಲ ಅಂತ ಸುಮ್ಮನೆ ನಿಷ್ಠುರ ಮಾಡ್ತಾರಲ್ವೇ? ಈಗ ನಮ್ಮ ಕರ್ತವ್ಯ ನಾವು ಮಾಡಿಬಿಟ್ರೆ, ನಮ್ಮ ಪಾಡಿಗೆ ನಾವು ಕೊಟ್ಬಿಟ್ರೆ ಬಾವರೆ, ಅವ್ರು ಯಾಕೆ ಕೇಳ್ತಾರೆ ಹೇಳಿ ನಮ್ಮನ್ನ ಮತ್ತೆ ಬಂದು, ಅಲ್ವಾ? ಅವ್ರು ಯಾರು ಕೇಳೋಕ್ಕಿಲ್ಲ ಏನಿಲ್ಲ, ನಮ್ಮ ಪಾಡಿಗೆ ನಾವು ಕೊಟ್ಬಿಡೋಣ. ಅವರು ಬೋರೋದಿದ್ರೆ ಬೋರ್ಲಿ, ಬಿಟ್ರೆ ಬಿಡ್ಲಿ. ಇನ್ನು ಅಕ್ಕ ತಂಗಿರು ಯಾರು ಅವರೇ, ಅತ್ತೆ ಅಕ್ಕ ತಂಗಿರು ಅವ್ರ ಊರಿಗೆಲ್ಲವ ಮಾವನ್ ಕಳಿಸ್ತೀನಿ. TVS ಹೋಗಿ ಇಬ್ರುವೆ, ಮಾವನು ಅತ್ತೆನೂ ಇಲ್ಲ ಇಬ್ರುವೆ ಅಲ್ಲೂ ಎಲ್ಲ ಕೊಟ್ಬಿಟ್ಟು ಬರ್ಲಿ ಕಣ್ ಬಾವರೆ. ಇಲ್ಲಾಂದ್ರೆ ಈ ನೆಂಟ್ರಿಷ್ಟೆಲ್ಲವ ಆಡ್ಕತ್ತಾರ ಕಣ್ ಬಾವರೆ. ಏ ಏನು ನಾಮಕರಣ ಮಾಡೋರು ಇವರು, ಒಂದು ಕಾರ್ಡ್ ಕೊಟ್ಟಿಲ್ಲ ನಮ್ಗೆ ಹೇಳಿಲ್ಲ ಅಂತವ. ಇವಾಗ ಎಷ್ಟೈತೆ ಅಷ್ಟು ಕಾರ್ಡ್ ಕೊಟ್ಟು ಹೋಗ್ರಿ ಬಾವರಿ, ಹಂಗೆ ಮಾಡೋಣಂತೆ, ಏನಂತೀರಾ?
ನೀನು ಹೇಳೋದು ಒಂದ್ಸರಿ ಸರಿ ಐತೆ ಕಣಮ್ಮ, ಏನು ಮಾಡೋದು? ಅಮ್ಮ ಏನು ಹೇಳ್ತೀಯಮ್ಮ ನೀನು? ನಿನಗೆ ಸರಿ ಅನ್ನಿಸ್ತೇ ನೀ ಹೇಳು. ಹಂಗೆ ಮಾಡ ನೀನು ಹೇಳೋ ತೆಗಿ. ನಿನ್ನ ಸೊಸೆನೇ ಹೇಳಿರೋದು, ನಿನ್ನ ಸೊಸೆ ಹೇಳಿರೋದ್ ಮೇಲೆ ನಿನಗೆ ಸರಿ ಅನ್ಸೆ ಅನ್ಸಿರುತ್ತೆ. ಆದರೂ ಒಂದ್ಸರಿ ಯೋಚನೆ ಮಾಡಿ ಹೇಳು, ಏನು ಮಾಡೋಣ ಇವಾಗ? ಹಿಂಗೆ ಹೇಳ್ದಂಗೆ ಮಾಡೋಣ ಅಥವಾ ಏನು ಮಾಡೋಣ? ನನಗಂತೂ ತಲೆ ಕೆಟ್ಟೋಯ್ತು ಕಣವ, ಯಾಕಾದ್ರೂ ಬಂದು ಅಂತ ಇಲ್ಲಿಗೆ ತೆಗಿ.
ಹ್ಞೂ ಕಣ್ಲ ಪಾಪ, ಇವಳೇದಿದೆಯಾ ಸರಿ ಐತೆ ಸುಮಾ. ಹೆಂಗೋ ಚೆನ್ನಾಗಿ ಯೋಚನೆ ಮಾಡವಳೆ. ಈಗ ಒಂದು ಕೆಲಸ ಮಾಡಿ ನೀನು, ಎಷ್ಟು ಕಾರ್ಡ್ ಐತೆ ಅಷ್ಟು ಕೊಟ್ಬಿಟ್ಟು ಹೋಗಿ ನನಗೆ. ನಾನು ಎಲ್ಲೆಲ್ಲಿ ಕೊಡಬೇಕು ಅಲ್ಲೆಲ್ಲವ ಕೊಡ್ತೀನಿ. ಕಾರ್ಡ್ ಇಲ್ದಿದ್ರೆ ತೀರಾ ನಾನು ನಿಮ್ಮ ಅಪ್ಪಯ್ಯನೂ ಹೋಗಿ ಹಂಗೆ ಬಾಯಿ ಮಾತಲ್ಲಿ ಹೇಳ್ಬಿಟ್ಟು ಬರ್ತೀವಿ. ಯಾರ್ಯಾರಿಗೆ ಹೇಳ್ಬೇಕು ಹೆಂಗೆಂಗೆ ಅಂತವ ಎಲ್ಲವ ಹೇಳ್ಬಿಟ್ಟು ಬರ್ತೀವಿ. ಹಂಗೂ ತೀರಾ ಏನಾದರೂ ಯಾರಿಗಾರು ಗೊತ್ತಾಗ್ಲಿಲ್ಲ ಬರೋಕ್ಕೆ, ನಾವು ಬರಲೇಬೇಕು ಕಣಕ್ಕ, ಗೊತ್ತಾಗ್ಲಿಲ್ಲ ಅಂತ ಅಂದರೆ ನಮ್ಮ ಜೊತೆನೇ ಕರ್ಕ ಬಂದ್ಬಿಡ್ತೀವಿ. ಬೆಳಿಗ್ಗೆ ಬೇಗನೆ 6 ಗಂಟೆಗೆ ಹೊರಡ್ತೀವಿ. 6 ಗಂಟೆಗೆ ಯಾರ್ಯಾರು ಬರ್ತೀವಿ ಅಂತ ಅಂತಾರೆ, ಎಲ್ಲಾರನ್ನೂ ಒಂದು ರೌಂಡ್ ಫೋನ್ ಮಾಡಿ ಕೇಳ್ಕೊಂತೀನಿ. ಯಾರ್ಯಾರು ಬರ್ತಾರೆ ಅವ್ರನ್ನೆಲ್ಲ ಕರ್ಕೊ ಬಂದ್ಬಿಡ್ತೀನಿ. ಇನ್ನು ಬರೋದಿಲ್ಲ ಅಂದವ್ರು ಹಂಗೆ ಇರಲಿ. ಅಲ್ಲ, ಏನು ಬಸ್ಸೇ ಮಾಡಬೇಕು ಅಂತ ಏನಿಲ್ಲ ಕಣ್ಲೆ ಪಾಪ. ಬರೋಂಗಿದ್ರೆ ಹೆಂಗೆ ಬೇಕಾದ್ರೂ ಬರ್ತಾರೆ, ಎಲ್ಲೆಲ್ಗೋ ಹೋಯ್ತಾರೆ. ಇವಾಗೇನೋ ಫ್ರೀ ಬಸ್ ಐತೆ, ಟ್ರೈನ್ ಐತೆ, ಎಲ್ಲ ಐತೆ. ಅಂಥದ್ರಾಗೆ ಬೆಂಗ್ಳೂರಿಗೆ ಬರೋಕೆ ಹಂಗೆ ಆಡ್ತಾರ? ಬರ್ಲಿ, ಸುಮ್ಮನಿರು. ಜೊತೆಗೆ ಬರ್ತೀವಿ ಅಂತ ಒಂದವ್ರನ್ನ ಜೊತೆಗೆ ಕರ್ಕೊ ಬರ್ತೀನಿ ನಾನು. ಎಲ್ಲರಿಗೂ ಹೇಳ್ಬಿಡ್ತೀನಿ, ನಾವು 6 ಗಂಟೆಗೆ ಹೋಯ್ತೀವಿ ಕಣ್ರಪ್ಪ, ಬರೋಂಗಿದ್ರೆ 6 ಗಂಟೆಗೆ ಬನ್ರಿ ಅಂತವ. ಬರೋದಿಲ್ಲ ಅಂತ ಅಂದರೆ ನಮ್ಮ ಪಾಡಿಗೆ ನಾವು ಹೋಯ್ತೀವಿ ಅಂತ ಅಂದ್ಬಿಟ್ಟು ಹೇಳ್ತೀವಿ. ಅವ್ರ ಪಾಡಿಗೆ ಅವ್ರು ಬರಲಿ. ಅದೇನೋ ವಾಟ್ಸಪ್ಪಲ್ಲೋ ಏನೋ ಕಳಿಸ್ತಾರಲ್ಲ, ಹಂಗೆ ಕಳಿಸ್ಬಿಡು ಎಲ್ಲಿಗೆ ಬರಬೇಕು ಅಂತವ. ಅವ್ರು ಅಲ್ಲಿಗೆ ಬರ್ತಾರೆ ಬರೋರಿದ್ರೆ. ಇಲ್ಲ ಬರೋಂಗಿಲ್ಲ ಅಂತ ಸುಮ್ಮನೆ ಇರ್ತಾರೆ. ಅಲ್ಲ, ನಮ್ಮನ್ನ ಆಡ್ಕೊಳ್ಳೋದಾರು ತಪ್ತದಲ್ಲ ಪಾಪ. ಸುಮ್ಮ ಹೇಳ್ದಂಗೆ ಸರಿ ಹೋಯ್ತು ಇವಾಗ ಹಿಂಗೆ ಮಾಡಿದ್ರಿ. ಯಾಕೆ ಹೇಳು, ಇಲ್ಲ ಅಂದರೆ ಸುಮ್ಮ ಸುಮ್ಮನೆ ಆಡ್ಕೊಂತಾರೆ. ಮೊಮ್ಮಗಳು ಇರಲ್ಲ ಒಬ್ಳು ಮೊಮ್ಮಗಳು, ಅವಳು ನಾಮಕರಣ ಕರೀಲಿಲ್ಲ ಇವರು, ಇವ್ರು ಎಂಥ ಜನಗಳು, ಹಂಗೆ ಹಿಂಗೆ ನಮ್ಮನೆಗೆ ಮಾತ್ರ ಬಂದು ತಿನ್ಕೊಂಡು ಹೋಯ್ತಾರೆ ಅಂತೆಲ್ಲ ಹೇಳ್ತಾರೆ ಕಣ್ಲಾ. ಅಯ್ಯೋ, ಈ ಊರರ್ಕಿಂತವ ಈ ನೆಂಟ್ರಿಷ್ಟ್ರು ಇರ್ತಾರಲ್ಲ ಅವರೇ ಜಾಸ್ತಿ. ಅಯ್ಯೋ, ಎಲ್ಲಿ ಏನು ಕಾಲೆಳಿಯೋಣ ಏನು ಆಡ್ಕೊಳ್ಳೋಣ ಅಂತವ ಕಾಯ್ತಾ ಕೂತಿರ್ತಾರೆ. ಅಂಥರ್ ಬಾಯಿಗೆ ಸಿಗಾಕ ಬರ್ತ್ಕಂಡ್ಲಾ, ನೀನು ಗೊತ್ತಾಗಕ್ಕಿಲ್ಲ ಕಣ್ ಪಾಪ. ಇವಾಗ ಹಿಂಗೆ ಯೋಚನೆ ಮಾಡಿದೀವಲ್ಲ, ಹಿಂಗೆ ಮಾಡಿ ಹೋಗು. ಏನಂತೀಯ?
ಹ್ಞೂ, ಸರಿ ಕಣಮ್ಮ, ಆಯಿತು, ಹಂಗೆ ಮಾಡ್ತೀನಿ ಬಿಡು. ಏನಮ್ಮ ಇಷ್ಟೊತ್ತು ಗಂಟೆ ಆದರೂ ಅಪ್ಪಯ್ಯ ಬರ್ಲಿಲ್ವಲ್ಲ? ನಮ್ಮ ಅಪ್ಪಯ್ಯಂಗೆ ಒಂದು ಮಾತು ಹೇಳೋಗೋಣ ಅಂತ ಕಾಯ್ತಾ ಇದ್ದೆ. ಇವಾಗ ಹೋಗ್ಲಿ ಬಿಡು. ನನಗೂ ತಡ ಆಗುತ್ತೆ. ಇದ್ರಲ್ಲೊಂದು 40 ಕಾರ್ಡ್ ಐತೆ. ಸುಮ್ಮನೆ ಹೇಳ್ದೆ, ನೀನು ಅಲ್ಲಿ ಇಲ್ಲಿ ಹಂಚ ಕೇಳ್ತೀಯ ಅಂತ ಒಂದು 20 ಕಾರ್ಡು ಅಂತ ಸುಳ್ಳು ಹೇಳ್ದೆ. ಒಂದು 40 ಕಾರ್ಡ್ ಐತೆ ನೋಡು. ಎಲ್ಲೆಲ್ಲಿ ಹಂಚ್ತೀಯಾ ಹಂಚ್ಬಿಡು. ನಿನಗೆ ಇಷ್ಟ ಆಗಿದ್ದ ಕಡೆ ಹಂಚವ, ಏನು ಹೇಳಕ್ಕಿಲ್ಲ ನಾನು ಅತ್ತಾಗಿ. ಆಯ್ತಾ? ಇವಾಗ ಅಪ್ಪಯ್ಯ ಬರೋ ತನಕ ಕಾಯೋಕ್ಕಾಗಕ್ಕಿಲ್ಲ. ನಾನಿನ್ನು ಹೊಂಟ್ತೀನಿ. ಅಪ್ಪಯ್ಯ ಬಂದ್ಮೇಲೆ ಹೇಳ್ಬಿಡಿ, ಬಂದಿದ್ದೆ ಹಿಂಗೆ ಕಾರ್ಡ್ ಕೊಟ್ಟು ಹೋದ ಅಂತವ.
ಏ ಬಾವರೆ, ಏನು ಬಾವರೆ ಹಿಂಗಂತ ಇದ್ದೀರಿ? ಇರಿ ಬಾವರೆ, ಒಂದಿಟ್ಟು ಏನಾದ್ರು ಹಾಕಾದ್ರೂ ಕೊಡ್ತೀನಿ, ತಿನ್ನಿ. ಟೀ ಕಾಫಿ ಏನಾದ್ರು ಮಾಡ್ಕೊಡ್ತೀನಿ ಇರಿ ಬಾವರೆ. ಬೆಳಿಗ್ಗೆ ತಿಂಡಿ ಮಾಡಿರೋದೈತೆ, ಅದಾದ್ರು ತಿನ್ನಿ.
ಅಯ್ಯೋ ಬೇಡ ಬೇಡ ಕಣಮ್ಮ, ತಡ ಆಗೋಗುತ್ತೆ ಇವಾಗ. ಬರ್ತೀನಿ, ಇನ್ನೊಂದ್ಸರಿ ಬರ್ತೀನಿ, ಸುಮ್ಮನಿರು. ನೀನು ಮಾಡೋ ಅಡುಗೆ ಎಲ್ಲ ನನಗೆ ಇಷ್ಟನೇ. ಇನ್ನೊಂದ್ಸರಿ ಊಟ ಮಾಡೋಕ್ಕೆ ಅಂತಾನೆ ಬರ್ತೀನಿ ನೆಮ್ಮದಿಯಾಗಿ. ಇವಾಗೇನು ಬೇಡ. ಏನಮ್ಮ, ಇದ್ರಲ್ಲಿ ಒಂದು 40 ಕಾರ್ಡ್ ಐತೆ, ಎಲ್ಲರಿಗೂ ಹಂಚ್ಬಿಡು, ಬರ್ತೀನಿ ಇವಾಗ.
ಸರಿ ಕಣಪ್ಪ, ಆಯಿತು, ಹುಷಾರಾಗಿ ಹೋಗ್ಬಿಟ್ ಬಾ. ಹೆಂಡ್ರು ಮಕ್ಳನ್ನೆಲ್ಲವಾ ಕೇಳ್ದೆ ಅಂತ ಹೇಳಪ್ಪ.
ಸರಿ ಕಣಮ್ಮ, ಆಯಿತು. ವೀಕ್ಷಕರೇ, ಇವತ್ತಿನ ವಿಡಿಯೋನ ಇಲ್ಲೇ ಮುಕ್ತಾಯ ಮಾಡ್ತಾ ಇದ್ದೀವಿ ವೀಕ್ಷಕರೇ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ ವೀಕ್ಷಕರೇ.
ವೀಕ್ಷಕರೇ, ನಮ್ಮ ವಿಡಿಯೋಗಳನ್ನ ನೋಡ್ತಾ ಇರಿ, ಹಾಗೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು ವೀಕ್ಷಕರೇ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಟಾಟಾ, ಬಾಯ್ ಬಾಯ್, ಸಿಯಾ.